ಪ್ರಾತಸ್ಮರಾಮಿ ಗಣನಾಥ ಮನಾಥ ವಂದುಂ ಸಿಂಧೂರಪೂರ ಪರಿಶೋಭಿತ ಗಂಡಯುಗ್ಮಂ ಉದ್ದಂಡ ವಿಘ್ನ ಪರಿಖಂಡನ ಚಂಡದಂತಂ ಆಖಂಡಲಾದಿ ಸುರನಾಯಕ ವೃಂದವಂದ್ಯಂ. ಎಲ್ಲರಿಗೂ ನಮಸ್ಕಾರ. ಇವತ್ತು ಗಣಪತಿಯು ಆನೆ ಮುಖದಿಂದ ತಾಳಾಸುರನೆಂಬಂತಹ ರಾಕ್ಷಸನನ್ನು ಸಂಹರಿಸಿದ ಕಥೆಯನ್ನು ನಾವು ಕೇಳೋಣ. ಹಿಂದೆ ರಮಣಕ ಎಂಬಂತಹ ನಾಡಿನಲ್ಲಿ ತಾಳಾಸುರನೆಂಬ ಖಳಪತಿ ಇದ್ದನು. ಅವನು ವಂಶಧರ್ಮದಂತೆ ಸುರಲೋಕದ ಮೇಲೆ ದಾಳಿಯಿಟ್ಟನು, ದೇವತೆಗಳನ್ನು ದಿಕ್ಕೆಡಿಸಿದನು. ಆದರೆ ಮುಂದೆ ದೇವತೆಗಳು ಯಾವುದೋ ಕಾರಣದಿಂದ ಮತ್ತೆ ಸ್ವರ್ಗಕ್ಕೆ ದಾಳಿ ಮಾಡಿದರೆ ತನಗೆ ಸಮಸ್ಯೆ ಎಂದು ಅರಿತ ಅಸುರನು ಬ್ರಹ್ಮದೇವನನ್ನು ವರದಿಂದ ಮೆಚ್ಚಿಸಿ ತನಗೆ ಸಾವಿಲ್ಲದ ವರವನ್ನು ಕೊಡುವಂತೆ ಕೇಳಿಕೊಂಡನು. ಆದರೆ ಬ್ರಹ್ಮದೇವನು ಹುಟ್ಟಿದಂತಹ ಪ್ರತಿಯೊಂದು ವ್ಯಕ್ತಿಯು ಸಾಯುವುದು ಅನಿವಾರ್ಯ, ಇದು ವಿಧಿಲಿಖಿತ ಎಂಬುದಾಗಿ ಹೇಳಿದಾಗ ಆ ತಾಳಾಸುರನು ತನಗೆ ಆನೆಗಳನ್ನು ಕಂಡರೆ ಭಯ, ಆದ್ದರಿಂದ ಆನೆಗಳ ಮೂಲಕ ಮಾತ್ರ ನನಗೆ ಮರಣ ಬರಬೇಕು, ಅವುಗಳ ಹೊರತು 14 ಲೋಕದಲ್ಲಿ ಇರುವಂತಹ ಯಾವುದೇ ಮನುಷ್ಯ, ಪಶು, ಪಕ್ಷಿ, ಪ್ರಾಣಿಗಳಿಂದ ತನಗೆ ಮರಣ ಬಾರದಂತಹ ವರವನ್ನು ಕೊಡು ಎಂಬುದಾಗಿ ಕೇಳಿಕೊಂಡನು. ಬ್ರಹ್ಮದೇವನು ತಥಾಸ್ತು ಎಂದು ಅಲ್ಲಿಂದ ಅಂತರ್ಧಾನನಾದನು. ಬ್ರಹ್ಮನ ವರದಿಂದ ಕೊಬ್ಬಿದಂತಹ ತಾಳಾಸುರನು ಮುಂದಕ್ಕೆ ಋಷಿ ಮುನಿಗಳಿಗೆ ತೊಂದರೆಯನ್ನು ಕೊಡತೊಡಗಿದನು. ಎದುರು ಕಂಡವರನ್ನು ಹಿಂಸಿಸತೊಡಗಿದನು. ತಾಳಾಸುರನ ಅಟ್ಟಹಾಸ ಮೇರೆ ಮೀರಿತು. ಸಾಧು ಸಜ್ಜನರಿಗೆ ಕಾಲವಿಲ್ಲದಾಯಿತು. ದೇವತೆಗಳು ಒಟ್ಟಾಗಿ ಆ ಅಸುರನಿಗೆ ವರವಿತ್ತ ಬ್ರಹ್ಮದೇವನಲ್ಲಿಗೆ ಹೋಗಿ ಅವನಲ್ಲಿ ಮೊರೆಯಿಟ್ಟರು. ಆಗ ಬ್ರಹ್ಮದೇವನೇ ದಿಕ್ಕು ತೋಚದೆ ಹೋದನು. ಏನು ಮಾಡುವುದು ಎಂಬುದಾಗಿ ಆಲೋಚಿಸಿ ಸುಮನಸರನ್ನು ಸಾಂತ್ವನಗೊಳಿಸಿ ನೇರವಾಗಿ ಕೈಲಾಸಕ್ಕೆ ಕರೆದುಕೊಂಡು ಹೋದನು. ಪರಮೇಶ್ವರನು ಅವರಿಗೊಂದು ಉಪಾಯವನ್ನು ಸೂಚಿಸಿದನು. ರಾಕ್ಷಸನಿಗೆ ಆನೆಯಿಂದ ಮರಣ ಎಂಬುದಾಗಿ ವರ ಇರುವುದು. ನಮ್ಮಲ್ಲಿ ಆನೆ ಮುಖದವ ಇದ್ದಾನೆ, ಅವನನ್ನೇ ಅಸ್ತ್ರವಾಗಿ ಬಳಸಬಹುದು ಆಗದೆ ಎಂಬುದಾಗಿ ಕೇಳಿದಾಗ ಎಲ್ಲರೂ ಒಂದಾಗಿ ಗಜಮುಖನನ್ನು ಪ್ರಾರ್ಥಿಸಿದರು. ಗಜಮುಖನು ಸಂಪ್ರೀತನಾಗಿ ರಮಣಕ ದೇಶಕ್ಕೆ ಹೋದನು. ದಾನವನನ್ನು ಯುದ್ಧಕ್ಕೆ ಕರೆದನು. ಅವನಿಗದು ಅನಿರೀಕ್ಷಿತವಾದ ದಾಳಿಯಾಗಿತ್ತು. ಬ್ರಹ್ಮದೇವನ ವರಕ್ಕೆ ಕುಂದು ಬಾರದಂತೆ ಬಳಗ ಸಮೇತ ಆ ತಾಳಾಸುರನನ್ನು ವಧಿಸಿದ ಗಣಪತಿಯು ಭಕ್ತರನ್ನು ರಕ್ಷಣೆ ಮಾಡಿದನು. ನಮಸ್ಕಾರ. ನಾಳೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.